ರಾಯಭಾಗ ತಾಲೂಕಿನ ಮುಗಳಖೋಡ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಆದರ್ಶ್ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ಸುಮಾರು ವರ್ಷಗಳಿಂದ ಈ ಬಾರ್ ಮತ್ತು ರೆಸ್ಟೋರೆಂಟ್ನಲ್ಲಿ ವೇಶ್ಯಾವಾಟಿಕೆ ನಡೆಯುತ್ತಿದೆ ಎಂದು ಸತ್ಯಾಂಶಕ್ಕೆ ದೂರವಾದ ಆರೋಪ ಮಾಡಿರುವ ದುರುಳರು ವಿನಾಕಾರಣ ಸುಳ್ಳು ಆರೋಪ ಮಾಡಿ ಸುಮಾರು ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿರುವ ಬಾರ್ ಅಂಡ್ ರೆಸ್ಟೋರೆಂಟ್ನ ಹೆಸರು ಹಾಳು ಮಾಡುವ ಪ್ರಯತ್ನ ಮಾಡುತ್ತಿದ್ದಾರೆ ಎಂದು ಮಾತು ಕೇಳಿಬಂದಿದೆ. ನಮ್ಮ ಬಾರ್ ಮತ್ತು ರೆಸ್ಟೋರೆಂಟ್ಗೆ ಏಕಾಏಕಿ ಸುಮಾರು 30 ಜನ ದುರುಳರು ತಂಡ ಲಾಡ್ಜ್ಗೆ ಬಂದು ಗಲಾಟೆ ಮಾಡಿದ್ರಂತೆ. ನಂತರ ಲಾಡ್ಜ್ ಬಾಗಿಲು ಒಡೆದು ಗ್ರಾಹಕರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಅವರ ಮತ್ತು ಮಾಲೀಕರ ಮೇಲೆ ಹಲ್ಲೆ ಮಾಡಿ ನಮ್ಮ ಆಸ್ತಿಪಾಸ್ತಿ ಹಾಳು ಮಾಡುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಮಾನ್ಯ ನ್ಯಾಯಾಲಯದ ಆದೇಶದಂತೆ ಲಾಡ್ಜ್ಗೆ ಬರುವ ಗ್ರಾಹಕರಿಂದ ಕಡ್ಡಾಯವಾಗಿ 18 ವರ್ಷ ಮೇಲ್ಪಟ್ಟ ಯುವತಿಯರಿಗೆ ರೂಮ್ ಕೊಡಬಹುದು. 21 ವರ್ಷ ಮೇಲ್ಪಟ್ಟ ಯುವಕರ ಆಧಾರ್ ಕಾರ್ಡ್ ತೆಗೆದುಕೊಂಡು ರೂಮ್ಗಳನ್ನು ಕೊಡುತ್ತೇವೆ ಎಂದು ಬಾರ್ ಮತ್ತು ರೆಸ್ಟೋರೆಂಟ್ ಮಾಲೀಕ ಗೋಪಾಲ್ ತೇರದಾಳ ಹೇಳಿದ್ದಾರೆ.
ಇದು ಮೊನ್ನೆ 14 ತಾರೀಕು ಪಾಲ್ಗಾನ್ ಅವ್ರು ಆರೋಪ ಮಾಡಿದ್ರಲ್ರಿ, ಅದೆಲ್ಲ ಸತ್ಯಕ್ಕೆ ದೂರವಾದ ಮಾತು ಇದದ. ಅಂಥವು ನಮ್ದು 2018ರಾಗ ಏನು ಲಾಜ್ ಚಾಲೂ ಆಗೈತಲ್ಲ ರೀ, ಅವಾಗಿಂದ ಯಾವುದೇ ರೀತಿಯಾದ ವೇಶ್ಯಾವಾಟಿಕೆ ಅಂತ ಇಂಥದ್ದು ಅದನ್ನೇನು ಮಾಡೋದು ಇದು ಇಲ್ಲ ರೀ, ಯಾರು ಮಾಡಿಲ್ಲ. ಅದು ಏನಾಗೈತೆ, ಅದು ಅವ್ರ ಹುಡುಗಿ ಒಂದು ಯಾವುದೋ ರವಿವಾರ ದಿವಸ ಏನೋ ಒಂದು ಮಿಸ್ಸಿಂಗ್ ಆಗೈತೆ ಅದು. ಹಾಂ, ಅವ್ರ ರಿಲೇಷನ್ ಏನು ಅವ್ರ ಹುಡುಗಿ ಗೊತ್ತಿಲ್ಲ ನನಗೆ. ಅದರ ಬದಲು ಅವರು ಹಾರೂಗೇರಿ ಪೊಲೀಸ್ ಸ್ಟೇಷನಾಗ ಕಂಪ್ಲೇಂಟು ಮಾಡಿದ್ದಾರೆ. ಆ ಹುಡುಗಿ ಇಲ್ಲಿ ಏನೋ ನೋಡಕ್ಕೆ ಬಂದಾರು, ಬಂದಾಗ ಆ ಹುಡುಗಿನ ಇಲ್ಲಿ ಸಿಕ್ಕಿಲ್ಲ. ನಾವು ಆ್ಯಕ್ಚುಲಿ ಅವ್ರು ಇಲ್ಲಿ ಬರೋದು ತಪ್ಪ್ರಿ. ಅವ್ರು ಸಂಬಂಧಪಟ್ಟ ಇಲಾಖೆಗೆ ಅದನ್ನ ಕಂಪ್ಲೇಂಟ್ ಮಾಡಿ ಇಲ್ಲಿ ಏನಾಗೈತೆ ಅಂದ್ರೆ ಇದು ಮಾಡ್ಬೇಕು. ನಾವು ಹಂಗೆ ಬಂದಾಗ ಆದರೂ ನಮ್ಮ ಇವ್ರು ಸೆಕ್ಯೂರಿಟಿ ಅವ್ರು ಏನು ಮಾಡಿದ್ರು, ಅವ್ರು ಬಂದು ಎಲ್ಲ ರೂಮ್ ಚೆಕ್ ಮಾಡ್ಕೊಳತ್ತೆ ಹೇಳ್ಯಾರ. ಹೇಳಿದ್ರು ಅವ್ರು ಬಂದು ಸುಮ್ಮನೆ ಆ ಹುಡುಗರು ನೋಡಿ ಎಲ್ಲ ರೂಮ್ ತೆಗೆದು ಅವ್ರ ಹುಡುಗಿ ಇಲ್ಲಿ ಇಲ್ಲ. ಇಲ್ಲದವ್ರು ಅವ್ರು ಎಲ್ಲರೂ ನಮ್ಮ ಸಿಬ್ಬಂದಿನೂ ಮತ್ತು ಇಲ್ಲಿ ಬಂದಂಥ ಕಸ್ಟಮರ್ನು ಎಲ್ಲರನ್ನೂ ಬಡದ ಹ್ಯಾರಾಸ್ಮೆಂಟ್ ಮಾಡಿ ಇದನ್ನು ಮಾಡಿ ರೂಮ್ ಗೀಮ್ ಒಳ್ದೆಲ್ಲ ಡ್ಯಾಮೇಜ್ ಮಾಡ್ಯಾರ. ಆಚೆ ಕಡೆ ರೂಮ್ ತೋರಿಸ್ತೀನಿ ನಿಮಗೆ. ಆ ರೂಮ್ ಡ್ಯಾಮೇಜ್ ಮಾಡ್ಯಾರ. ಡ್ಯಾಮೇಜ್ ಮಾಡಿ ಇಲ್ಲೊಬ್ರು ನಮ್ಮ ಲೇಡೀಸ್ ಸಿಬ್ಬಂದಿ ಅದಾರ ಕಸ ಹೊಡಾಕೋದು, ಹಾಂ, ಅವಳನ್ನು ಎಳೆದಾಡಿ ಇದು ಮಾಡ್ಯಾರ. ಆ ಪ್ರಕಾರ ನಮ್ಮ ಬಾರೇನು ಲೀಸ್ ಕೊಡೋದಿಲ್ಲ ಇವರು ಪ್ರಶಾಂತ್ ಶಾರ್ಬುದ್ರಿ ಅಂತ ಹೇಳಿ ಇವ್ರಿಗೆ ನಾವು ಲೀಸ್ ಕೊಟ್ಟಿವ್ರು 4 ವರ್ಷ ಅಂತ. ಇವರು ಸ್ಟೇಷನ್ ಹಾರೂಗೇರಿ ಸ್ಟೇಷನ್ನಾಗ ಕಂಪ್ಲೇಂಟು ಮಾಡ್ಯಾರ ಅವ್ರಿಗೆ. ಅವ್ರ ಮೇಲೆ 8 ಮಂದಿ ಮೇಲೆ FIR ಆಗೈತೆ ರೀ. ಅವ್ರದ್ದು ಅವ್ರ ಪ್ರೊಸೀಜರ್ ಅವ್ರ ಕಾನೂನು ರೀತಿ ಏನು ಕ್ರಮ ತೊಗೋತಾರೆ ಅವ್ರ ಮೇಲೆ ತೊಗೋತಾರೆ ರೀ. ಆದ್ರೆ ನಾ ಈಗ ಮಾತಾಡೋ ಪ್ರಶ್ನೆ ಏನಂದ್ರೆ ರೀ, ನಮ್ಮ ಲಾಜ್ ಮೇಲೆ ಅವರು ಇಲ್ಲಿ ವೇಶ್ಯಾವಾಟಿಕೆ ನಡೆಸ್ತಾರೋ, 18 ವರ್ಷದ ಒಳಗಿನವ್ರು ರೂಮ್ ಕೊಡ್ತಾರೋ ಅನ್ನೋದು ಒಂದು ಆರೋಪ ಮಾಡ್ಯಾರ ಅವ್ರು. ಅದಕ್ಕೆ ನಾವು ಇಲ್ಲಿವರೆಗೆ ಯಾವುದೇ ರೀತಿ ಅಂತ ಇದಿಲ್ಲ. ಅವ್ರ ತೇಕ್ ಏನಾದರೂ ಪ್ರೂಫ್ ಇತ್ತಂದ್ರೆ ಅದನ್ನ ಸಂಬಂಧಪಟ್ಟ ಆ್ಯಕ್ಚುಲಿ ಅದನ್ನ ಇಲ್ಲ ಇದಕ್ಕೆ ತಿಳಿಸ್ಬೇಕು ಅವರು. ಹಾಂ, ಅದ್ರ ಬದಲು ಅವ್ರು ಬಂದು ನಮ್ಮನ್ನ ಎನ್ಕ್ವೈರಿ ಮಾಡಿ ಇದನ್ನು ಮಾಡಿದ್ರಂದ್ರೆ ಅದು ಇದಾಗೋದು. ಸುಮ್ಮನೆ ಇಲ್ಲಿಗಲ್ ಆಗಿ ಬಂದು ಅವ್ರು ಲೀಗಲ್ ಆಗಿ ಅವ್ರು ಮಾತಾಡ್ತಾರೆ. ಅವ್ರು ಲೀಗಲ ಎಷ್ಟು ಇಲ್ಲಿ ಅವ್ರ ಅನಧಿಕೃತವಾಗಿ ನಮ್ಮ ಲಾಜ್ದಾಗ ಎಂಟ್ರಿ ಆಗೋದು ಅವ್ರು ಯಾವ್ದು ಎಷ್ಟು ಲೀಗಲ್ ಅದ? ಹಾಂ ಹಾಂ
ಸುಳ್ಳು ಆರೋಪ ನಿಮ್ಮ ಮ್ಯಾಗ ಮಾಡ ನೀವು ಮುಂದಿನ ಏನು ನಡತೆಗಳವರು?
ಇಲ್ಲ, ಅದ್ರ ಪ್ರಕಾರ ಏನೈತಲ್ರಿ, ಇದು ವೇಶ್ಯಾವಾಟನ ಅದ್ರ ಪ್ರಕಾರ ಕಾನೂನು ರೀತಿ ಏನು ಸ್ಟೇಷನ್ದಾಗ ತೊಗೋದಾಗ್ತೋ ಅಥವಾ ಏನು ಕೋರ್ಟ್ನಾಗ ಮೊಕದ್ದಮೆ ಹೂಡ್ಬೇಕಾಗ ನಮ್ಮ ಕ್ಲೈಂಟ್ಸ್ ಜೊತೆ ಚರ್ಚೆ ಮಾಡಿ ಅದನ್ನು ಒಂದು ಕಾನೂನು ರೀತಿ ಅವ್ರ ಮೇಲೆ ಕ್ರಮ ತೊಗೊಳ್ತಾನೆ ರೀ. ಅಂದ್ರೆ ಅವರು ಏನು ನಮ್ಮ ಹೆಸರು ಹಾಳು ಅವರು ಇನ್ನೊಂದು ಪದ ಬಳಸ್ತಾರೆ, ನಿಮ್ಗೆ ಅದನ್ನು ಹೇಳ್ತೇನೆ ರೀ. ಪ್ರತಿಷ್ಠಿತ ಹೆಣ್ಮಕ್ಳು, ಪ್ರತಿಷ್ಠಿತ ಹೆಣ್ಮಕ್ಳು, ಒಂದು ಒಳ್ಳೆ ಸಮಾಜದ ಹೆಣ್ಮಕ್ಳು, ಹಾಂ, ಈ ರೀತಿ ಪದ ಬಳಸ್ತಾರೆ. ಅದು ನಾ ಅವ್ರನ್ನ ಕೇಳ್ತನು, ಏನು ನಮ್ಮ ಲಾಜ್ ಹೆಸರು ಹಾಳು ಮಾಡಕ್ಕೆ ಅವ್ರು ಇದನ್ನು ಮಾಡ್ರೋ ಗೊತ್ತಿಲ್ಲ, ಅಥವಾ ಒಂದು ಸಮಾಜದ ಹೆಸರು ಹಾಳು ಮಾಡಕ್ಕೆ ಇದು ಮಾಡ್ರೋ ಅದು ಗೊತ್ತಿಲ್ಲ. ಅವ್ರ ಸಮಾಜ ಹೆಸರು ತೊಗೊಂಡ್ರೆ ನಾ ಸಮಾಜದ ಹೆಸರು ತೊಗೊಂಡು ಕೀಳ್ಮಟ್ಟಕ್ಕೆ ಹೋಗಂಗಿಲ್ಲ. ಅದು ಇನ್ನೊಂದು ಅವ ಅದನ್ನ ಆ್ಯಕ್ಚುಲಿ ಅರ್ಥ ಮಾಡ್ಕೋಬೇಕು. ಆ ಸಮಾಜ ಹೆಸರು ಇದ್ರಾಗ ಅವಶ್ಯ ಏನೈತ್ರಿ ಅದು? ಅದ ಇಲ್ಲ, ಆ ಪದ ನಾ ಬಳಸಂಗಿಲ್ಲ. ಅವ ಚಿಲ್ಲರ್ದಾನು ಅದನ್ನ ಬಳಸ್ಯಾನಂತಂದ್ರೆ ನಾ ಬಳಸಂಗಿಲ್ಲ. ಈಗ ಅದನ್ನ ಅವ ಯಾರ, ನಾ ಯಾರ ಸಮಾಜ ಮೇಲೆ ಬಳಸ್ಯಾನೋ ಅದನ್ನ ಮಾಡ್ರೆ ಏನು ಬೇಕಾದ್ರೆ ಆಗ್ತೈತ್ರಿ ಅದು. ಅದನ್ನ ಏನು ಮಾಡೋದು ಬೇಡ. ಅದಕ್ಕೆ ಅದನ್ನು ಏನೈತ್ರಲ್ಲ ಆ ಪ್ರಕಾರ ಒಂದು ಕಾನೂನು ಕ್ರಮ ನಾವು ತಗೋತೀವಿ. ಹಾಕ್ತು ಅದನ್ನು ಸ್ವಲ್ಪ ಯಾವ ರೀತಿ ಇದು ಮಾಡ್ಕೊಂಡು ಸ್ವಲ್ಪ ಚರ್ಚೆ ಮಾಡ್ಕೊಂಡು ನಮ್ಮ ವಕೀಲರ ಜೋಡಿ ಚರ್ಚೆ ಮಾಡ್ಕೊಂಡು ಅದನ್ನು ಹಾಕ್ತೀವಿ. ಈಗ ಅವರು ವೇಶ್ಯಾವಾಟಿಕೆ ಅಂತ ಪದ ಬಳಸ್ಯಾರ, ಅವರಾಗಲಿ ಅವ್ರು ನಮ್ಮದು ಖಾಸಗಿ ವಾಹಿನಿಯವರಾಗಲಿ ಅಂದ್ ಬಳಸ್ಯಾರು. ಆ ವೇಶ್ಯಾವಾಟಿಕೆ ಅಂದರೆ ಏನು ಅನ್ನೋದು ಅವ್ರು ಅದನ್ನ ಮೊದಲು ತಿಳ್ಕೊಬೇಕು. ಅದನ್ನು ವೇಶ್ಯಾವಾಟಿಕೆ ಅಂದರೆ ಏನು? ನಮ್ಮಲ್ಲಿ ಒಂದು ನಾಲ್ಕು ಜನ ಯಾರೋ ಹೆಣ್ಮಕ್ಳು ಇಟ್ಕೊಂಡು ಹೊರಗಿನ ಗಿರಿಕಿ ಕರೆಸಿ ಅಲ್ಲಿ ರೂಮ್ ಕೊಟ್ಟು ಅವ್ರ ಕಡೆ ಅವ್ರನ್ನ ಕಳಿಸು, ಅದು ಅದಕ್ಕೆ ವೇಶ್ಯಾವಾಟಿಕೆ ಅಂತಾರೆ. ಈಗ ಯಾರೋ ಒಬ್ರು ಬರ್ತಾರೆ, ನಮ್ಮ ಟೂರಿಸಮ್ ಇದು, ಯಾರೋ ಟೂರಿಸ್ಟ್ ಬರ್ತಾರೋ, ನಾವು ಅದನ್ನು ಚೆಕ್ ಮಾಡ್ತೀವಿ. ಅವ್ರು 18 ವರ್ಷ ಅದಾವೋ ಇಲ್ಲೋ, ಅವ ಮತ್ತೆ 14 15 ವರ್ಷ ಬಳಸ್ಯಾನ, ಅವಾಗೆಲ್ಲರ ಪ್ರೂಫ್ ಇದ್ರೆ ಕೊಡೋದು ಹೇಳ್ರಿ. ನಾವು ಹೊರಗಿನ ಯಾರೋ ಬಂದರು 18 ವರ್ಷ ಮೇಲ್ಪಟ್ಟು ಅವ್ರಿಗೆ ನಾವು ಲೇಜರ್ ಮೇಂಟೈನ್ ಮಾಡಿ ಕೊಡ್ಬೇಕು ಇದು ರೂಮ್ ಅವ್ರು ಕೊಡು ಅಂದ್ರೆ. ಅದಕ್ಕೆ ಅದು ವೇಶ್ಯಾವಾಟಿಕೆ ಮೊದಲು ಅದನ್ನ ಪದ ಅರ್ಥ ಮಾಡ್ಕೋಬೇಕು ಅವ್ರು ಇಬ್ಬರು. ಮತ್ತು ಇನ್ನೊಂದು ನಾವು ವಾಹಿನಿಯವ್ರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ ರೀ, ಅದು ಏನೋ ಯಾರೋ ಅವ್ರಿಗೆ ನಾವೊಂದು ವಿಡಿಯೋ ಮಾಡಿಬಿಡ್ತಾನೆ, ಅದನ್ನು ಅವ್ರು ಬಿಡೋದಲ್ಲ ಅದು. ಅದು ಏನಾಯ್ತು ಸಾಧಕ ಬಾಧಕ ನಮ್ಮನರಿಗೆ ಕೇಳಬೇಕು, ಇಲ್ಲ ಸಂಬಂಧಪಟ್ಟ ಸ್ಟೇಷನ್ಗೆ ಇಂಥದ್ದು ಇಂಥದ್ದು ಆರೋಪ ಬಂದೈತಿ ಇಂಥ ಹೋಟೆಲ್ ಮೇಲೆ, ಅದನ್ನ ಹೋಗಿ ಅದು ಏನೈತಿ ಅಂತ ಸ್ಟೇಷನ್ದವ್ರಿಗೆ ಅವರು ಹೇಳ್ತಾರೆ, ನಿಮ್ಮಲ್ಲಿ FIR ಆಗೈತೋ ಏನಾಗೈತೋ, ಹಿಂದೇನು ಇಂಥವು ರೆಕಾರ್ಡ್ಸ್ ಕೇಸ್ ಅದು ಆಗಿದ್ದು ಅದಾವು, ಇಲ್ಲಿ ಒಂದು ಎನ್ಕ್ವೈರಿ ಮಾಡಿ ಅವರು ಆ್ಯಕ್ಚುಲಿ ಅವ್ರನ್ನ ಮಾಡ್ಬೇಕು. ಇಲ್ಲ ಅವರು ನನಗೆ ಆ್ಯಕ್ಚುಲಿ ರೀ ಅವತ್ತು ಎರಡು ಮೂರು ಇಲ್ಲಿ ಲೋಕಲ್ ಹುಡುಗರು ಅವರು ಇಲ್ಲಿ ಬಂದವ್ರು ಏನೋ ಇದಕ್ಕೆ ಬಂದವ್ರು ಊಟಕ್ಕೆ ಬಂದಾಗ ಅವಾಗ ಅವರು ಜಗ್ಗಾಡ್ಯಾರ, ಅವರು ಕೇಸ್ ಮಾಡ್ತಾನಂತಂದ್ರೆ ನಾ ಅವ್ರ ಮಾತು ಇಲ್ಲಪ್ಪ ಬ್ಯಾಡ ಸುಮ್ಮನೆ ಯಾಕಂತಂದು ಅವ್ರನ್ನೂ ಬಿಡಿಸಿದ್ವು. ಅವರು ಹೆಣ್ಮಕ್ಳು ಅವ್ರು ನಮ್ಮಲ್ಲಿ ಸಿಬ್ಬಂದಿ ಇದ್ದಾಳಲ್ರಿ ಹೆಣ್ಮಕ್ಳು, ಅವಳು ಮಾಡ್ತಾನಂತಿದ್ಲು. ಇನ್ನು ಸುಳ್ಳು ಅದು ಯಾವ ಅವ್ರೊಂದು ಮಾಡ್ಯಾರೋ ಅದ್ರಾಗ ಎಲ್ಲರೂ ಅವ್ರದ್ದು ಮೆನ್ಷನ್ ಮಾಡಿದ್ರು, ನಾವು ಕಸ್ಟಮರ್ದು ಮಾಡಿದ್ವು, ಆ ಸಿಬ್ಬಂದಿದ್ದು ಮಾಡಿದ್ವು ಅದ ಕೇಸ್ನಾಗನ. ಅದು ಒಂದು ಆಗ್ತೈತಿ. ಅವಾಗ ನಿಮ್ದು ಏನು ಇದು ಮಾಡ್ಕೊಂಡು ನಾವು ಹೇಳಿ ಅದೇ ಇಲ್ಲ, ನಾವು ಆ ರೀತಿ ಇದ್ದದ್ದು ಯಾವ ನಾವು ಎನ್ಕ್ವೈರಿ ಮಾಡೇ ಕೊಡ್ತೀವಿ ರೀ.
ಆಯ್ತು.
ಯಾವುದು ಹಂಗೆ ಹುಡುಗಿಯರು ಅಥವಾ ಯಾವುದು ಡ್ರೆಸ್ಸು ಸುಮ್ಮನೆ ಏನಾದ್ರು ಇದ್ದ ಆರೋಪ ಮಾಡ್ತಾರಲ್ಲ, ಅದೆಲ್ಲ ಸುಳ್ಳು ಆರೋಪ ಅವು. ಅವ್ರು ಹತ್ಪಟ್ಟು ಅವ್ರು ಇಬ್ಬರು ಕೂಡ ನಮ್ಗೆ ಆಧಾರ್ ಕಾರ್ಡ್ ಇವ್ರು ರೆಕಾರ್ಡ್ಸ್ ಕೊಟ್ಟರೆ ಅಷ್ಟೇ ನಾವು ಅದೇನೋ ಇದು ಮಾಡ್ಯಾರ ರೀ. ಅವತ್ತು ಯಾರೋ ಒಂದು ಕಸ್ಟಮರ್ ಇದ್ರತ್ರಿ ಅವ್ರು, ಒಬ್ರು ಯಾರೋ ಹೆಣ್ಮಕ್ಳು ಇದ್ರದ ಅವ್ರನ್ನ ಜಗ್ಗಾಡ್ದು ಇದನ್ನು ಮಾಡ್ಯಾರ ಅವರು. ಅಕಸ್ಮಾತ್ ಈಗ ಇನ್ನೂ ಈಗ ಒಬ್ಬರು ಹೆಣ್ಮಗಳನ್ನ ಮುಟ್ಬೇಕಾದ್ರೆ ಒಬ್ಬ ಪೊಲೀಸ್ಗನ ಅಧಿಕಾರ ಇಲ್ಲ, ಅಲ್ಲಿ ಮಹಿಳಾ ಸಿಬ್ಬಂದಿ ತೊಗೊಂಡ್ಬರ್ತಾರೆ ಅವರು. ಮತ್ತು ಅಂಥದ್ರಾಗ ಇವ್ರ ಒಬ್ಬ ಹೆಣ್ಮಗಳು ಎಳ್ದಾಡಿ ಇದನ್ನ ಮಾಡಿ ಇದು ಮಾಡ್ಯಾರು. ಅಕಸ್ಮಾತ್ ಆ ಹೆಣ್ಮಗಳು ಏನಾದರೂ ಅಚಾನಕ ಇದನ್ನ ಮಾಡ್ಕೊಂಡ್ರೆ ಅದಕ್ಕೆ ನೇರ ಹೊಣೆ ಇವರು ಆ ವೈನವರು ಆಗ್ತಾರೆ. ಗೋಪಾಲ್ ತೇರದಾಳ ಅಂತ ಹೇಳ್ರಿ, ಆದರ್ಶ ಬಾಲ್ ಮಾಲಕ ಮಾರಕ.
ರೂಮೆಲ್ಲ ಇದಾಗೈತಿ, ಇದಾಗೈತೆ ಅಂತ.
ಈ ಥರ ಕೊಟ್ಟು ಹೇಳ್ಕೊಡ್ಬಾರ್ದು, ನೀವು ಬಾಗಲಕೋಟೆ ಯಾಕೆ
ಹ್ಞೂ.
ಮಾಧ್ಯಮದವರ ಕೊಡುಗೆ ಸಮಾಜಕ್ಕೆ ಬಹಳಷ್ಟಿದೆ. ಆದರೆ ಸತ್ಯಾಂಶವನ್ನ ಕಣ್ಣಾರೆ ಕಂಡು ಸುದ್ದಿ ಮಾಡಿದರೆ ಅದಕ್ಕೊಂದು ಅರ್ಥ ಬರುತ್ತದೆ. ಯಾರದೋ ಮಾತು ಕೇಳಿ ಸುದ್ದಿ ಮಾಡಿದರೆ ಸಮಾಜಕ್ಕೆ ನಿಮ್ಮಿಂದ ಬೇರೆ ರೀತಿಯಾಗಿ ಸಂದೇಶ ಹೋಗುತ್ತದೆ ಎಂದಿದ್ದಾರೆ. ಇಂತಹ ಕೃತ್ಯ ಎಸಗಿದ ದುರುಳರ ವಿರುದ್ಧ ಹಾರೂಗೇರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಕಾನೂನು ರೀತಿಯ ಹೋರಾಟ ಮಾಡುತ್ತೇವೆ ಎಂದು ಬಾರ್ ಮತ್ತು ರೆಸ್ಟೋರೆಂಟ್ ಗುತ್ತಿಗೆ ಪಡೆದ ಪ್ರಶಾಂತ್ ಶಾರಬಿದರಿ ಹೇಳಿದ್ದಾರೆ.
ನಮಸ್ಕಾರ. ನಾ ಆದರ್ಶ ಬಾರ ನಡ್ಸಕ್ಕೆ ತಗೋದಿ 4 ವರ್ಷ ಐತ್ರಿ. ಮತ್ತು ಇಲ್ಲಿ ನಾ ಎಲ್ಲ ಮೇಂಟೈನ್ ಮಾಡ್ತೀವಿ ರೀ. ಯಾರು ಭೀ ಇಲ್ಲಿ ಲಾಜ್ ಕೊಟ್ಟಿಲ್ಲ, ವಯಸ್ಸು ಕಡಿಮೆ ಕೊಟ್ಟಿಲ್ಲ, ಚಲೋ ನಡ್ಸತ್ತಾವ. ಈ ಪಾಲ್ವಾಯಿ ಇದು ಇಲ್ಲಿ ಬಂದಿದ್ದು ನಮ್ಮ ಆದರ್ಶ ಬಾರ್ ಹೆಸರು ಖರಾಬ್ ಮಾಡಿದೆ.
ಅದ್ರೆಲ್ಲ ಕೇಸ್ ಮಾಡಿದ್ರು.
ಹಾಂ, ಅದೇ ಈ ಥರ ಸಂಬಂಧ ನಾ ಹಾರೂಗೇರಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿದ್ದೆ ಅವ್ರ ಮೇಲೆ. ಇಷ್ಟ ಐತೆ, ನಮ್ಮ ನ್ಯಾಯ ಬೇಕು.
ಮಾಡ್ರಿ.
ನಮ್ಮ ಆರು ಇಲ್ಲಿ 18, 20, 30 ಜನ ಬಂದಾವ.
8 ಜನ.
ಎಂಟು ಜನಗೆ ಹೆಸರು ಹಾಕಿದ್ದಿ. ಇಲ್ಲಿ ಎಂಟು ಜನ ಬಂದಾವ, ಮುಂದೆ ಮುಂದೆ ಮಾಡಿದಿ, ಅವಂಗ ಹೆಸರು ಹಾಕಿದಿ. ಅವ ಸರ್ ಎಲ್ಲಾರ್ದು ಅವ ವಿಡಿಯೋ ಮಾಡಿದಿ, ನಮ್ದು ಬಾರ್ಗೆ ವಿಡಿಯೋ ಮಾಡಿದಿ, ವೇಷ ಮಾಡಿ ಈ ಐದು ಹೇಳ್ಯಾರ. ಅವ ಸರ್ಗಳು ಸ್ಟೇಷನ್ಗೆ ಅವ ಮಾಡ್ಬೇಕು. ಅವ ಈ ಯಾಕೆ ಮಾಡಿದಿ? ಇದು ನಮ್ಮ ಕ್ವೆಶನ್ ಐತ್ರಿ ಸರ್.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಪ್ರಶಾಂತ್ ಶಾರ್ ಕೃಷ್ಣ ಶಾರ್ಬಿದ್ರಿ.
ಇನ್ನು ಇದೇ ಸಂದರ್ಭದಲ್ಲಿ ಸಾಗರ ತೂಗದಲ್ಲಿ, ಅಶೋಕ್ ಹಳಿಂಗಳಿ, ಬಾಬುರಾವ್ ಪಾಟೀಲ್ ಉಪಸ್ಥಿತರಿದ್ದರು. Vittal Badiger, Satellite News Kannada, Raybag.